ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಮಾಡ್ತಾ ಇಲ್ಲ, ಎಲ್ಲ ಅವಮಾನ ಆಗ್ತಾ ಇದೆ. ಯಾರು ಸರ್ಕಾರಿ ಅಧಿಕಾರಿಗಳು ಅದ್ರ ಒಂದು ತೀಕ್ಷ್ಣವಾಗಿ ತಗೊಂತಾ ಇಲ್ಲ. ಏನೋ ಈ ಥರ ವೇಮನ ಜಯಂತಿ ಇದೆ, ವೇಮನ ಜಯಂತಿನ ಕರೆಕ್ಟ್ ಟೈಮ್ ಫಾಲೋ ಮಾಡಬೇಕು. ಅವರ ಭಗವಾನ್ ಅಂತ ವೇಮನ ಅವರು ಅನ್ನೋದ್ರ ಬಗ್ಗೆ ಯಾರಿಗೂ ಅದ್ರ ಬಗ್ಗೆ ಅರಿವೇ ಇಲ್ಲ. ಅವ್ರು ಏನಿಲ್ಲ, ಅವ್ರ ಇಷ್ಟಾಚಾರ. ಯಾವಾಗ ಬರ್ತಾರೆ, ಒಂದು ಪೂಜೆ ಹಾಕ್ತಾರೆ, ಒಂದು ಫೋಟೋ ಹಾಕ್ತಾರೆ, ಒಂದು ನಾಲ್ಕು ಜನ ಇದ್ರೆ ಸಾಕು. ಯಾವುದೇ ಸಮಾಜದ ಮುಖಂಡರಿಗೆ, ಈಗ ಸಮಾಜದ ರೆಡ್ಡಿ ಸಮಾಜದ ಒಂದು ಪ್ರಮುಖವಾದಂಥ ಮಹಾನ್ ವೇಮನ ಅವರು ರೆಡ್ಡಿ ಸಮಾಜದ ಮುಖಂಡರಿಗೆ ತಿಳಿಸ್ಬೇಕು. ತಿಳಿಸ್ಬಿಟ್ರೆ ಅವರು ಬಂದು ಅದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ. ಕೆಲವೊಂದು ಪಂಚಾಯತಿಗಳಲ್ಲಿ 10, 9 ಗಂಟೆಗೆ ಹೋಗಿ ಎಲ್ಲ ಮುಖಂಡರು ಕಾತ್ಕೊಂಡಿರ್ತಾರೆ. ಆದರೆ ಯಾರು ಪಂಚಾಯತಿಗಳಲ್ಲಿ ಬೀಗ ತೆಗೆದಿರಲ್ಲ. ಪಂಚಾಯತ್ ಅಧಿಕಾರಿಗಳು ಕರ್ತವ್ಯದಲ್ಲಿ ಯಾರೇ ಆಗಲಿ ಶಿಸ್ತು ಪಾಲನೆ ಮಾಡ್ತಾ ಇಲ್ಲ.
ಹೇಳಿದ್ದು.
ಎಲ್ಲ ಪಂಚಾಯತಿಗಳಲ್ಲಿ ಯಾರು ಟೈಮಿಂಗ್ ಬಂದು PDO ಯಾರು ಅಲ್ಲಿ ಫೋಟೋ ಹಾಕಿ ಕರೆಕ್ಟ್ ಟೈಮಿಂಗ್ ಫಾಲೋ ಮಾಡ್ತಾ ಇಲ್ಲ. ಎಲ್ಲ 10:30, 11 ಗಂಟೆ, 12 ಗಂಟೆ ಬರ್ತಾ ಇದ್ದಾರೆ. ಯಾರು ಮಾಡ್ತಾ ಇಲ್ಲ ಅನ್ನೋದು ಮಾತು ಕೇಳ್ತಾರೆ.
ಅವ್ರೇನು ಹೇಳ್ತಾ ಇದ್ದಾರೆ?
ಅವರೆಲ್ಲ ಫೋಟೋಸ್ ಕಳಿಸಿದ್ದಾರೆ. ಆದರೆ 9 ಗಂಟೆ ಒಳಗಡೆ ನಾವು ಫೋಟೋ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಎಲ್ಲ ಫೋಟೋ ಹಾಕಿದ್ರೆ, ಆದರೆ 9 ಗಂಟೆ ಒಳಗಡೆ ಯಾರು ಮಾಡಿಲ್ಲ, ಬೀಗನೇ ತೆಗ್ದಿಲ್ಲ ಪಂಚಾಯತಿಗಳಲ್ಲಿ. ಈಗ ಪಾರಿನಹಳ್ಳಿ ಪಂಚಾಯತಿಲೆಲ್ಲ ಕೆಲವೊಂದು ಕಡೆ ಯಾರು ಇಲ್ಲ ಅಂತ ಎಲ್ಲರೂ ವಾದ ಇದೆ. ಪಂಚಾಯತಿ, ಟಿಗೋಳಹಳ್ಳಿ ಪಂಚಾಯತಿ ನಾವು ಮಾಡ್ತೀವಿ.
ಸರ್, ಈಗ ದೂರ ಹೇಳಿದ್ರಲ್ಲ, ಇವು ಏನು?
ನೋಟಿಸ್ ಕೊಡ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಬಹುತೇಕ ಪಂಚಾಯತಿಗಳಲ್ಲಿ ಇದೇ ರೀತಿ
ಅದೇ, ಬಹುತೇಕ ಪಂಚಾಯತಿಗಳು ಎಲ್ಲ ಲೀಡರ್ಸು ಅದೇ ವಾದ. ಯಾರು ಸಮಯಕ್ಕೆ ಸರಿಯಾಗಿ ಬಂದು ವೇಮನ ಜಯಂತಿ ಆಚರಣೆ ಮಾಡ್ತಾ ಇಲ್ಲ, ಎಲ್ಲ ಅವಮಾನ ಆಗ್ತಾ ಇದೆ. ಯಾರು ಸರ್ಕಾರಿ ಅಧಿಕಾರಿಗಳು ಅದ್ರ ಒಂದು ತೀಕ್ಷ್ಣವಾಗಿ ತಗೊಂತಾ ಇಲ್ಲ. ಏನೋ ಈ ಥರ ವೇಮನ ಜಯಂತಿ ಇದೆ, ವೇಮನ ಜಯಂತಿನ ಕರೆಕ್ಟ್ ಟೈಮ್ ಫಾಲೋ ಮಾಡಬೇಕು. ಅವರ ಭಗವಾನ್ ಅಂತ ವೇಮನ ಅವರು ಅನ್ನೋದ್ರ ಬಗ್ಗೆ ಯಾರಿಗೂ ಅದ್ರ ಬಗ್ಗೆ ಅರಿವೇ ಇಲ್ಲ. ಅವ್ರು ಏನಿಲ್ಲ, ಅವ್ರ ಇಷ್ಟಾಚಾರ. ಯಾವಾಗ ಬರ್ತಾರೆ, ಒಂದು ಪೂಜೆ ಹಾಕ್ತಾರೆ, ಒಂದು ಫೋಟೋ ಹಾಕ್ತಾರೆ, ಒಂದು ನಾಲ್ಕು ಜನ ಇದ್ರೆ ಸಾಕು. ಯಾವುದೇ ಸಮಾಜದ ಮುಖಂಡರಿಗೆ, ಈಗ ಸಮಾಜದ ರೆಡ್ಡಿ ಸಮಾಜದ ಒಂದು ಪ್ರಮುಖವಾದಂಥ ಮಹಾನ್ ವೇಮನ ಅವರು ರೆಡ್ಡಿ ಸಮಾಜದ ಮುಖಂಡರಿಗೆ ತಿಳಿಸ್ಬೇಕು. ತಿಳಿಸ್ಬಿಟ್ರೆ ಅವರು ಬಂದು ಅದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ. ಕೆಲವೊಂದು ಪಂಚಾಯತಿಗಳಲ್ಲಿ 10, 9 ಗಂಟೆಗೆ ಹೋಗಿ ಎಲ್ಲ ಮುಖಂಡರು ಕಾತ್ಕೊಂಡಿರ್ತಾರೆ. ಆದರೆ ಯಾರು ಪಂಚಾಯತಿಗಳಲ್ಲಿ ಬೀಗ ತೆಗೆದಿರಲ್ಲ. ಪಂಚಾಯತ್ ಅಧಿಕಾರಿಗಳು ಕರ್ತವ್ಯದಲ್ಲಿ ಯಾರೇ ಆಗಲಿ ಶಿಸ್ತು ಪಾಲನೆ ಮಾಡ್ತಾ ಇಲ್ಲ.
ಒಟ್ಟಾರೆ ಬೇಡಿಕೆ ಏನು ಸರ್?
ಒಟ್ಟಾರೆ ಬೇಡಿಕೆ ಇಷ್ಟೇ. ಎಲ್ಲ ಜಯಂತಿ, ಎಲ್ಲ ಜಾತಿಗಳು ಜಯಂತಿ ಯಾವ ಥರ ಆಚರಣೆ ಮಾಡ್ತಾರೋ ನಮ್ಮ ಜಯಂತಿನೂ ಅದೇ ರೀತಿ ಶಿಸ್ತಾಗಿ ಆಚರಣೆ ಮಾಡಿ, ಟೈಮ್ ಸರಿಯಾಗಿ ಬಂದು ಫಾಲೋಅಪ್ ಮಾಡಿ, ಅವ್ರಿಗೂ ಒಂದು ಗೌರವ. ಏನು ವೇಮನ ಮಹಾನ್ ವೇಮನ ಜಯಂತಿ ಆಚರಣೆ ಏನು ಮಾಡ್ತಾರೆ, ಅದಕ್ಕೆ ತಮ್ಮ ಗೌರವನ ಸಲ್ಲಿಸಬೇಕು. ನಮ್ಮ ಸಮಾಜಕ್ಕೂ ಒಂದು ಮರ್ಯಾದೆ ಕೊಡಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ.
ನಡೆದಾಗ ಖಂಡಿತವಾಗೂ ನಾವು ಇನ್ನೂ ಏನು ನಿರೀಕ್ಷೆಗೆ ಮೀರಿರುವಂತ ಕೆಲಸ ಸಾಧನೆ ಮಾಡ್ಬೋದು ಅನ್ನುವಂಥ ಮನೋಭಾವನ ಬೆಳೆಸ್ಕೊಂತೀನಿ ಅಂತ ಹೇಳ್ತೀನಿ. ಏನೇ ತಪ್ಪುಗಳಾಗಿದೆ ಅಂತ ನಿಮ್ಮ ಮನಸ್ಸಲ್ಲಿ ಬಂದಾಗ ಖಂಡಿತ ತಿದ್ಕೊಳ್ಳುವಂತ ಪ್ರಯತ್ನ ಮಾಡಿ. ಸೇವಾ ಮನೋಭಾವನ ಜಾಸ್ತಿ ಮಾಡ್ಕೊಂಡಾಗ ಇವೆಲ್ಲದಕ್ಕೂ ಏನೇನು ಅಡೆತಡೆಗಳಿದಾವೆ, ಏನು ಮನಸ್ಸುಗಳಲ್ಲಿ ಕಷ್ಟ ಆಗ್ತಾ ಇದೆ ಅಂತದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತೀವಿ. ಮಾತೇ ಮನುಷ್ಯನ್ಗೆ ಮದ್ದಾಗಲ್ಲ, ಕೆಲಸನೂ ಕೂಡ ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸುತ್ತೆ. ಆ ಕೆಲಸ ಮನುಷ್ಯರ ಕಾಯಿಲೆಗಳಿಗೆ, ಭಾವನೆಗಳಿಗೆ ಮದ್ದಾಗುತ್ತೆ. ಆ ನಿಟ್ಟಿನಲ್ಲಿ ನಿಂತು ಸೇವಾ ಮನೋಭಾವದಿಂದ ಕೆಲಸ ಮಾಡ್ತೀನಿ, ಎಲ್ಲರ ಗೌರವನ ಉಳಿಸ್ಕೊಂತೀನಿ ಅಂತ ನಾನು ಈ ದಿನ, ಈ ಒಳ್ಳೆ ದಿನ, ವೇಮಣ್ಣವರ 614ನೇಯ ಜನ್ಮ ದಿನೋತ್ಸವ ದಿನ ಮಲ್ಲಮ್ಮನವರನ್ನ ನೆನೆಸಿ ನಾನು ಕಾರ್ಯಸಿದ್ಧಿಗೆ ನನಗೆ ಇವರೆಲ್ಲರ ಆಶೀರ್ವಾದ ಇರಬೇಕು ಅಂತ ಹೇಳ್ತಾ ನಾನು ನನ್ನ ಮನಸ್ಸಿಂದ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೈ ಭಾರತ್ ಮಾತೆ, ಜೈ ಹಿಂದ್.
ಅಂತ ನಾನು ಆಶಿಸುತ್ತಾ, ಇವತ್ತು ನಮ್ಮ 614ನೇ ಜಯಂತಿಯನ್ನ ಎಲ್ಲರ ಸಮ್ಮುಖದಲ್ಲಿ ನಡೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಾವು ಮತ್ತೆ ಇವಾಗ ಈ ಕಾರ್ಯಕ್ರಮ ಮುಗಿಸಿ ನಾವು ಕೋಲಾರ ಬಂಗಾರಪೇಟೆ ಸರ್ಕಲ್ IB ಹತ್ರ ನಾವೆಲ್ಲರೂ ಸೇರ್ಕೋಬೇಕು. ಅಲ್ಲಿ ನಮ್ದು ಪ್ರೊಸೆಷನ್ ಇದೆ, ಪಲ್ಲಕ್ಕಿ ಇರುತ್ತೆ. ಆ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಟಿ ಚೆನ್ನಯ್ಯ ರಂಗಮಂದಿರ ಪಕ್ಕಕ್ಕೆ ಸೇರಿ ಅಲ್ಲಿ ಊಟ ಮಾಡಿ ಅಲ್ಲಿ ಕಾರ್ಯಕ್ರಮ 7 ಗಂಟೆಗೆ ನಮ್ದು ಕಾರ್ಯಕ್ರಮ ನಡೆಯುತ್ತೆ. ಅದೇ ತರ ನಮ್ಮ ಶಾಸಕರನ್ನು ಈ ಇದರಲ್ಲಿ 12 ಗಂಟೆಗೆ ಅಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಸೇರ್ಕೊಂಡ್ರೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ನನ್ನ ಈ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ.
ಮತ್ತೆ ಜನಸೇವೆ ಮಾಡೋದಲ್ಲೂ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ತುಂಬಾ ಅರ್ಥಪೂರ್ಣವಾಗಿರುವಂತ ಒಂದು ಸಂಘಟನೆಯನ್ನ ಮಾಡಿದ್ದಾರೆ. ಅದಕ್ಕೆ ಸಂಘಟನೆಯಲ್ಲಿರುವಂತ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಅರ್ಥ ಅಥವಾ ವೈಭವ ಬರೋದು ಜನರು ಅಭಿಮಾನದಿಂದ ಬಂದಾಗ, ಆ ಕಾರ್ಯಕ್ರಮಕ್ಕೆ ಅರ್ಥ ತುಂಬಿದಾಗ, ಆ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದಾಗ ಮಾತ್ರ ಆ ಕಾರ್ಯಕ್ರಮಕ್ಕೆ ವೈಭವ ಬರುತ್ತೆ. ನಾವ್ ಏನೇ ಅಲಂಕಾರ ಮಾಡಿದ್ರು ದೇವಸ್ಥಾನದಲ್ಲಿ ಭಕ್ತರು ಬರದೇ ಇದ್ದಾಗ ದೇವಸ್ಥಾನ ಎಷ್ಟೇ ಚೆನ್ನಾಗಿ ಕಾಣ್ತಾ ಇದ್ರು ಕೂಡ ಭಕ್ತರು ದೇವರ ದರ್ಶನ ಪಡೆಯೋದಕ್ಕೆ ಬರದೇ ಇದ್ದಾಗ ಆ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳಾಗಲ್ಲ. ಅದೇ ರೀತಿ ಯಾವುದೇ ಕಾರ್ಯಕ್ರಮ ಚೆನ್ನಾಗ್ ಆಗ್ಬೇಕು, ಅರ್ಥಪೂರ್ಣವಾಗಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆ ದಿನ ಅಲ್ಲಿನ ಕಾರ್ಯಕ್ರಮಕ್ಕೆ ನಿಮ್ಮ ಮನಸ್ಸು, ನೀವು ಬಂದು ಆಶೀರ್ವಾದ ಮಾಡಿದಾಗ ಮಾತ್ರ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಹೊರಗಡೆ ಎಲ್ಲೇ ಕೆಜಿಎಫ್ ತಾಲೂಕು ಅಂತ ನಿಮ್ಮನ್ನು ಗುರ್ತಿಸಿದ ಮೇಲೆ ನೀವು ಬೇರೆ ಎಲ್ಲೇ ಕಾರ್ಯಕ್ರಮನ ಬಹಳ ಚೆನ್ನಾಗಿ ಮಾಡಿದ್ರು ಅದ್ರ ವೈಭವನೇ ಬೇರೆ, ಇದ್ರ ವೈಭವನೇ ಬೇರೆ. ಈ ವೈಭವಕ್ಕೆ ತುಂಬಾ ಅರ್ಥ ಇದೆ, ಬೆಲೆ ಇದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಏನೇ ವಿಚಾರಗಳಲ್ಲಿ ನನ್ನ ಜೊತೆ ಗುರ್ತಿಸ್ಕೊಂಡಿರುವಂತವ್ರು ಏನು ಗೌರವವಾಗಿ ಕೆಲಸ ಮಾಡ್ಬೇಕು ಅಂತ ಹೇಳಿದರೆ ಅದನ್ನ ಕಾಯವಾಚ ಶ್ರದ್ಧೆಯಿಂದ ಮಾಡಿ ನಡೆದಿರುವಂತವಳು. ಒಬ್ಬರು ಬೆರಳು ತೋರಿಸಿ ನನ್ನನ್ನ ಚುಚ್ಚಿ ಚುಚ್ಚಿ ಮಾತಾಡೋ ಮಟ್ಟಕ್ಕೆ ನಾನು ಯಾವತ್ತೂ ನನ್ನನ್ನ ಗುರ್ತಿಸ್ಕೊಂಡಿಲ್ಲ. ಅದಾಗಿ ತಪ್ಪೇನಾದ್ರೂ ಆಗಿದ್ರೆ ಖಂಡಿತವಾಗಿ ತಿದ್ಕೊಂಡು ಹೋಗುವಂತ ಕೆಲಸ ಖಂಡಿತ ಮಾಡ್ತೀನಿ. ನನ್ನನ್ನ 10 ವರ್ಷ ಅಲ್ಲ 15 ವರ್ಷಗಳ ಮೇಲೆ ತನ್ನ ತಂಗಿ ಆಗೋ ತಪ್ಪು ಮಾಡಿದ್ರು ತಿದ್ಕೊಂಡು ತನ್ನ ಭುಜಗಳ ಮೇಲೆ ಎತ್ಕೊಂಡ್ ಬಂದಿರೋ ಅಂತವ್ರಿಗೆ ನಾವ್ ಅಷ್ಟ್ ಮಾತ್ರ ಗೌರವ ಕೊಡದೆ ಹೋದ್ರೆ ತಪ್ಪು ಆಗುತ್ತೆ. ಖಂಡಿತವಾಗ್ಲೂ ಎಲ್ಲೂ ನನ್ನನ್ನು ನಂಬಿರೋರ್ನ ಯಾವತ್ತು ನಾನು ನನ್ನ ಉಸಿರಿರೋರ್ಗು ತಲೆ ಬಗ್ಸೋ ಅಂತ ಕೆಲಸ ಯಾವತ್ತೂ ಮಾಡಲ್ಲ. ತಲೆ ಎತ್ತಿ ನಡೆಯುವಂತ ಕೆಲಸನೇ ಮಾಡ್ತೀನಿ ನಾನು. ಅಷ್ಟು ದೊಡ್ಡ ವ್ಯಕ್ತಿ ಆಗದೆ ಹೋದ್ರು ಕೂಡ ನಂಬಿರೋ ಅಂತವ್ರ ಹತ್ರ ಗೌರವ ಉಳಿಸ್ಕೊಳ್ಳೋ ಅಂತ ಕೆಲಸ, ಸೇವೆ ಮಾಡುವಂತ ಮನೋಭಾವನ ಬೆಳೆಸ್ಕೊಂತೀನಿ. ಯಾಕಂದ್ರೆ ಇದು ಬಹಳ ಪವಿತ್ರತೆಯನ್ನ ಪಡೆದಿದೆ. ಈ ಪುಸ್ತಕ ಇರ್ಬೋದು, ಅವರ ಜೀವನ ಚರಿತ್ರೆ ಇರ್ಬೋದು. ಮಹಾಯೋಗಿಯವರ ಜೀವನ ಚರಿತ್ರೆನ ನಾನು ಓದಿಲ್ಲ, ಆದ್ರೆ ಅವರ ಪದ್ಯದಲ್ಲಿ, ಅವರ ಭಾವನೆಗಳಲ್ಲಿ, ಅವರ ಬದುಕಿನ ಅರ್ಥದಲ್ಲಿ.